ನಾನು ಬಸವರಾಜ್ ಬೆಂಗೇರಿ, ನಾನನಿ ನಾಟಕಕಾರ, ನಟ, ನಿರ್ದೇಶಕ, ಮೇಲೆ ರಂಗ ಸಂಘಟಕ. ಈ ವೃತ್ತಿ ರಂಗಭೂಮಿಗೆ ಬಂದಂಥ ಒಂದು ಕಾಲಘಟ್ಟವನ್ನು ನೆನಪಿಸ್ಕೊಂಡ್ರೆ ನೀವು ಮೊಟ್ಟ ಮೊದಲು ಯಾವ ಕಂಪನಿಯಲ್ಲಿ ಈ ರಂಗ ಸೇವೆಯನ್ನು ಪ್ರಾರಂಭ ಮಾಡಿದ್ರಿ?
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಸಾವಿರದ ಒಂಬೈನೂರ ಅರವತ್ತ್ಮೂರನೇ ಇಸ್ವಿಯಲ್ಲಿ ನಾನು ಆರನೇ ಕ್ಲಾಸ್ ಓದ್ತಾ ಇರೋ ಹೊತ್ತಿನಲ್ಲಿ ನಮ್ಮೂರಲ್ಲಿ ದೀಪಾವಳಿ ದೊಡ್ಡ ಹಬ್ಬ, ಸಡಗರದ ಹಬ್ಬ. ಆಗ ನನಗೆ ಹನ್ನೊಂದು ವರ್ಷ. ಹನ್ನೊಂದು ವರ್ಷದಲ್ಲಿ ಏನು ಮಾಡಿದ್ರು ನಮ್ಮ ಊರವರೆಲ್ಲ ಸೇರಿಕೊಂಡು ಮೊದಲನೇ ನಾನು ಇಲ್ಲ ಒಂದು ನಾಟಕ ಆಡೋಣ ಈ ಸಲ ದೀಪಾವಳಿಗೆ ಅಂತಂದು ಒಂದು ನಾಟಕ ಹಮ್ಮಿಕೊಂಡ್ರು. ಅದರಲ್ಲಿ ಲಲಿತಾನ್ ಪಾರ್ಟು ಅಂತ ಒಂದು ಬರುತ್ತೆ ಅಣ್ಣ ತಂಗಿ ನಾಟಕದಲ್ಲಿ. ಆ ಲಲಿತಾನ್ ಪಾರ್ಟ್ ಮಾಡೋವನು ಪಾತ್ರ ಮಾಡ್ತಾಯಿದ್ದ. ಒಂದು ಏಳೆಂಟು ದಿವಸ ಇದ್ದಾಗ ಅವನಿಗೆ ಏಕಾಏಕಿ ಆರಾಮ ಉಳಿಲಿಲ್ಲ ಆ ವ್ಯಕ್ತಿಗೆ. ಹಾಗೆ ಎಲ್ಲ ಖರ್ಚು ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಆ ಪಾತ್ರ ಮಾಡೋರು ಯಾರು ಅಂತ ಕೇಳಿದಾಗ ನನ್ನ ದೃಷ್ಟಿ ಅವ್ರ ಮೇಲೆ ಬಿತ್ತು, ಏನು ಅವ್ರ ದೃಷ್ಟಿ ನನ್ನ ಮೇಲೆ ಬಿತ್ತು, ಊರವರು ಇದೆಲ್ಲ. ನಮ್ಮ ಮನೆಗೆ ಬಂದು ನಮ್ಮ ಅಪ್ಪ ಅವ್ರನ್ನ ಕೇಳಿದ್ರು, ಇಲ್ಲ ಶೆಟ್ರೆ, ಮತ್ತು ನಾವು ಕೊಟ್ರೇಶಿ ಕಡೆಯಿಂದ ಒಂದು ಪಾತ್ರ ಮಾಡಿಸ್ಬೇಕಾಗೈತಿ, ನಮ್ಮ ಊರು ಮರ್ಯಾದೆ ಪ್ರಶ್ನೆ ಇದು, ಮತ್ತು ಎಲ್ಲ ಹಮ್ಮಿಕೊಂಡೇವಿ, ನೀವು ಕಳಿಸ್ಕೊಡ್ರಿ ಅಂತ. ಹೆಣ್ಣು ಪಾತ್ರ ಅದು ನನ್ನ ಜೀವನದಲ್ಲಿ ನನಗೆ ಗೊತ್ತಿಲ್ಲ. ನೋಡೋಕೆ ಒಂದು ಸ್ವಲ್ಪ ಚೆನ್ನಾಗಿದ್ದೆ, ತೆಳ್ಳಗ ಬೆಳಗ. ಎಲ್ಲರೂ ಸೇರಿಕೊಂಡು ನನ್ನ ಆ ಪಾತ್ರಕ್ಕೆ ಅಣಿ ಮಾಡಿದರು. ರಂಗಪ್ರವೇಶ ಆಯಿತು, ಎಲ್ಲರೂ ಮೆಚ್ಚಿಕೊಂಡ್ರು, ಇಡೀ ಊರು ಜನ ಮೆಚ್ಕೊಂಡ್ರು, ಹಳ್ಳಿಯವ್ರ ಅಕ್ಕಪಕ್ಕದವ್ರು ಬಂದಿದ್ದರು. ಏ ಭಾಳ ಚಲೋ ಆಗುತ್ತಾ ಪಾರ್ಟು, ಭಾಳ ಚಲೋ ಆಗುತ್ತೆ ಅಂದ್ಕೊಳ್ಳಿ ನನ್ನ ಫ್ರೆಂಡ್ಸ್ ಜನ ಎಲ್ಲ ಸೇರಿಕೊಂಡು ಆ ನಾಟಕ ಮುಗಿದ ಮೇಲೆ ಏನು ಹೆಗ್ಗಳಿಕೆ ಬಂತು ನನಗೆ, ನನಗೊಂದು ಹುಳ ಬಿಡಲಿಕ್ಕೆ ಚಾಲೂ ಮಾಡಿದರು. ನೀನು ಊರು ಬಿಡು, ಪಾತ್ರ ಮಾಡು, ಸಿನಿಮಾ ಸೇರು, ನೀ ದೊಡ್ಡ ಕಲಾವಿದ ಹಾಕಿದಿ, ನೀ ಊರು ಬಿಡಲೇ ಮಗನ ಅಂತದ. ನನ್ನ ತಾಯಿ ಅಣ್ಣ ಸೋದರ ಮಾವ ಆರ್ ಗಂಗಾಧರವರು ಗುಬ್ಬಿ ಕಂಪ್ನಿಯಲ್ಲಿ ಇಪ್ಪತ್ತು ವರ್ಷದಿಂದ ಹೀರೋ ಪಾತ್ರ ಮಾಡಿ ಹೆಸರು ತೊಗೊಂಡಿದ್ದರು. ನಾನು ನಮ್ಮ ಮಾವಾರಿಗೆ ಒಂದು ಸಲ ಲೆಟ್ರ್ ಬರೆದೆ, ಕಾರ್ಡ್ ಇದ್ದವು ಅವಾಗ, ಕಾರ್ಡ್ನೇ ಬರೆದೆ, ಮಾವ ನಾನು ನಾಟಕ ಕಂಪ್ನಿಗೆ ಬರ್ತೀನಿ ಅಂದೆ.
ಮೊಟ್ಟ ಮೊದಲು ಪ್ರವೇಶ ಮಾಡಿದ್ದೇ ಗುಬ್ಬಿ ಕಂಪ್ನಿ ಅಂದಂಗಾಯಿತು.
ಗುಬ್ಬಿ ಕಂಪ್ನಿ, ಗುಬ್ಬಿಯ ಕಂಪ್ನಿ.
ಆ ನಂತರ
ಗುಬ್ಬಿ ಕಂಪ್ನಿಯಲ್ಲಿ ಎರಡು ಮೂರು ವರ್ಷ ಇದ್ದೆ. ಅಲ್ಲಿ ಹೋದ ಕೂಡಲೇ ನನಗೆ ಅದು ದೊಡ್ಡ ಒಂದು ಲೋಕನ ನನಗೆ ಅದು ಎದುರಾಯಿತು.
ಮೂರನೇ ದಿವಸಕ್ಕೆ ನನಗೆ ಬಣ್ಣ ಹಚ್ಚಿದರು. ಆ ಬಣ್ಣ ಹಚ್ಚಿದಂಥ ಪುಣ್ಯಾತ್ಮರು ನಾವು ನೆನೆಸ್ಬೇಕು ಎಷ್ಟೊತ್ತಿನಲ್ಲಿ. ಚೋಮನ ದುಡಿ ವಾಸುದೇವರಾವ್ ಅಂತ, ಚೋಮನ ದುಡಿ ಸಿನಿಮಾ ಬಂತಲ್ಲ, ಆ ಪುಣ್ಯಾತ್ಮರ ನನಗೆ ಬಟ್ಟಿಟ್ರು. ಅಲ್ಲಿ ಮೂರು ವರ್ಷ ಸರ್ವಿಸ್ ಆದಮೇಲೆ ನಮ್ಮ ಮಾವನವರು ಏನೋ ಒಂದು ಕಾರಣದಿಂದ ಆ ಕಂಪ್ನಿ ಬಿಟ್ಟರು. ಸುಳ್ಳದ ದೇಸಾಯರ ಕಂಪ್ನಿ ಓಪನ್ ಮಾಡಿದರು ಉತ್ತರ ಕರ್ನಾಟಕದಲ್ಲಿ. ದೊಡ್ಡ ದೇಸಾಯರು, ದೊಡ್ಡ ಶ್ರೀಮಂತಿಕೆಯ ಕಂಪನಿ. ಅವರ ಕಂಪನಿಯಲ್ಲಿ ನಮ್ಮ ನಮ್ಮ ಮಾವಾರನ್ನ ಕರ್ಕೊಂಡು ಬಂದು ಇಟ್ಕೊಂಡ್ರು. ಅಲ್ಲಿ ಎರಡು ಮೂರು ವರ್ಷ ಅಲ್ಲಿ ಕಾಲ ಕಳೆದ್ವಿ. ಆಮೇಲೆ ಗುಡಿಗೇರಿ ಕಂಪ್ನಿ ಬಸವರಾಜಪ್ಪನವ್ರು ನನ್ನ ಬಿಡಲಿಲ್ಲ ಊರಿಗೆ ಹೋಗ್ಲಿಕ್ಕೆ. ಏ ತಮ್ಮ, ನೀನು ನಮ್ಮ ಕಂಪ್ನ್ಯಾಗ ಇರೋ ಅಂದು ಗದಿ ಕ್ಯಾಂಪ್ನಿಂದ ಊರಿಗೆ ಹೊಂಟಿದ್ದೆ. ಬಸ್ ಸ್ಟ್ಯಾಂಡಿಗೆ ಬಂದು ನನ್ನ ಕಂಪ್ನಿ ಮನೆ ಬೋರ್ಡಿ ಮನೆ ಕರ್ಕೊಂಡು ಊಟ ಮಾಡಿಸಿದ್ರು. ಹಾಗೂ ಈಗ ಮೂರು ನಾಲ್ಕು ವರ್ಷ ಅವನ ಕಂಪ್ನಿಯಲ್ಲಿ ಕಳೆದ ಮೇಲೆ ತಿರುಗಿ ಗೋಕಾಕ್ ಕಂಪನಿಯ ಮಾಲೀಕರು ನನ್ನ ಊರಿಗೆ ಒಬ್ಬರನ್ನ ಕರೆಸಿ ನನ್ನ ಕರೆಸಿಕೊಂಡ್ರು. ಬಿಜಾಪುರ ಕ್ಯಾಂಪ್ ಇತ್ತು, ಸಂಪತ್ತಿಗೆ ಸವಾಲು ನಾಟಕ ನಡೀತಾ ಇತ್ತು. ನಾ ಅಲ್ಲಿವರೆಗೂ ಸಂಪತ್ತಿಗೆ ಸವಾಲು ನಾಟಕ ನೋಡಿರಲಿಲ್ಲ. ಹೋದ ದಿವಸ ನೋಡಿದೆ, ಎರಡನೇ ದಿವಸ ನೋಡಿದೆ, ಮೂರನೇ ದಿವಸ ತಮ್ಮ ನೀವು ಒಂದು ಪಾಠ ಮಾಡೋ ಇದ್ರಾಗ ಅಂದುಬಿಟ್ರು ಬಸವಣ್ಣಪ್ಪನವರು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಸವಣೂರು ಕ್ಯಾಂಪ್ ಮಾಡಿದರು ಗೋಕಾಕ್ ಕಂಪನಿ.
ಹ್ಞೂ
ಹುಬ್ಬಳ್ಳಿ ಇತ್ತು, ಹುಬ್ಬಳ್ಳಿಯಿಂದ ಸವಣೂರು.
ಹ್ಞೂ
ಹುಬ್ಬಳ್ಳಿ ಕ್ಯಾಂಪ್ ಮುಗಿಸ್ಕೊಂಡು ಆ ಪಾತ್ರನ ಮೊದಲಿಗೆ ಭದ್ರಿಯ ಪಾತ್ರವನ್ನು ಕೃಷ್ಣಾಜಿ ಸಿರ್ಸಿ ಅವರು ಮಾಡ್ತಾಯಿದ್ರು, ಬಳ್ಳಾರಿ ಅಂತ. ಅವರು ಕಾರಣಾಂತರಿಂದ ಅವ್ರಿಗೆ ಹೋದ ಕೂಡಲೇ ಹುಷಾರಿ ಉಳಿಲಿಲ್ಲ. ಸಿರ್ಸಿಗೆ ಹೋದ ಕೂಡಲೇ ನಾಟಕ ಹದಿನೈದು ದಿವಸ ಐತಿ. ಮಾವಾರ ಮ ನಾ ಮಲ್ಕೊಂಡು ಜಾಗಕ್ಕೆ ಬಂದರು ಬಸವಣ್ಣಪ್ಪನವರು. ಏ ತಮ್ಮ ಹೇಳಿಲ್ಲ ಅಂದರು. ಯಾಕಪ್ಪ ಕೆಲಸ ಐತಿ ಹೇಳಿಲ್ಲ ಅಂದರು. ಮುಂದಿನ ವಾರ ಏನು ನಾಟಕ ಐತಲ್ಲ ಸಂಪತ್ ಸವಾಲು, ಅದರಲ್ಲಿ ನೀ ಭದ್ರಿ ಪಾಠ ಮಾಡ್ಬೇಕು ಅಂದರೆ
ಮುಂದೆ ಆ ಪಾತ್ರ ನಿಮಗೆ ದೊಡ್ಡ ಹೆಸರು ತಂದು ಕೊಡ್ತು.
ಅವಶ್ಯವಾಗಿ ಹೇಳ.
ಆಮೇಲೆ ಹೇಳೋಣ ಸರ್. ಆಮ್ಯಾಗ ಈ ನಾಟಕನೇ ವರನಟ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಪ್ರೇರಣೆ ನೀಡಿತು. ಈ ನಾಟಕವನ್ನು ಸಿನಿಮಾ ಮಾಡೋದಕ್ಕೆ ಅದು ಪ್ರಚೋದನೆ ಮಾಡ್ತು ಅನ್ನುವಂಥ ಒಂದು ಮಾತಿದೆ. ಅದು ಯಾವ ಕ್ಯಾಂಪು?
ಸವಣೂರಲ್ಲಿ
ಆ ರಾಜ್ಕುಮಾರ್ ಅವರು ಯಾವ ಕ್ಯಾಂಪ್ನಲ್ಲಿ ನಿಮ್ಮ ಪಾತ್ರ ನೋಡಿ ಅವರು ಪ್ರೇರಣೆಗೊಂಡರು?
ಸವಣೂರಲ್ಲಿ ಈ ಪಾತ್ರಕ್ಕೆ ನಾ ಬಣ್ಣ ಹಚ್ಚಿದ್ದು ಅಷ್ಟೊತ್ತಿಗೆ ಆಗಲೇ ಆರು ಏಳು ವರ್ಷಗಳಾಗಿದ್ದು ಆ ಪಾತ್ರ ಮಾಡ್ತಾಯಿದ್ದೇನೆ. ಮತ್ತು ಎರಡು ಮೂರು ತಿಂಗಳು ಈ ಗೋಕಾಕ್ ಕಂಪ್ನಿಯಲ್ಲಿ ಇದೇ ದಾವಣಗೆರೆ ಕ್ಯಾಂಪ್ನಲ್ಲಿ ರಾಜ್ಕುಮಾರ್ ಅವರು, ವರದರಾಜರವರು, ಅವರ ತಂಗಿಯವರು ಮೂರು ತಿಂಗಳ ಕಾಲ ಇದೇ ದಾವಣಗೆರೆ ಊರಲ್ಲಿ ಗೋಕಾಕ್ ಕಂಪ್ನಿಯಲ್ಲಿ ಇದ್ದದ್ದು. ಇದು ರಾಜ್ಕುಮಾರ್ ಅವರು ಸ್ವತಃ ಹೇಳಿದ್ದು, ನಾ ಕೇಳಿಸ್ಕೊಂಡು. ಇದೇನು ಸುಳ್ಳದ ಮಾತಲ್ಲ. ಕೊನೆಗೆ ಬಂದರು ಅವರು ನಾಟಕ ನೋಡಲಿಕ್ಕೆ. ಅವತ್ತು ಮಳೆ ದೊಡ್ಡ ಪ್ರಮಾಣದ ಮೇಲೆ ಜೂನ್ ತಿಂಗಳು ಮಳೆ ಹೊಡೆದು ಬಿಡ್ತು. ಅವತ್ತಿನ ಕಲೆಕ್ಷನ್ನ ಇಪ್ಪತ್ತಾರು ಸಾವಿರ ರೂಪಾಯಿ ಆಗಿತ್ತು ಅವತ್ತು. ನಾಟಕ ನೋಡಿದರು, ಅರ್ಧ ನಾಟಕ ನೋಡಿ ನೋಡ್ತಿದ್ದಂಗೆ ಹಂಗೆ ಸ್ಟೇಜಿನ ಮೇಲೆ ಬಂದು ನನ್ನ ತಬ್ಬಿಕೊಂಡು ನನ್ನ ಹಣೆಗೆ ಮುದ್ದು ಕೊಟ್ಟು, ಬಸವಣ್ಣಪ್ಪನವರೇ ದಯವಿಟ್ಟು ರಂಗಭೂಮಿ ಮೇಲೆ ಬರಬೇಕು ಅಂತ ನಮ್ಮ ಮಾವಾರನ್ನ ಕರೆದ್ರು. ಕರೆದ ತಕ್ಷಣ, ಇಲ್ಲ, ಈ ನಾಟಕ ನನ್ನ ಮನಸ್ಸಿಗೆ ಭಾಳ ಹಿಡಿಸ್ಯದ, ಈ ವ್ಯಕ್ತಿ ಏನು ಪಾತ್ರ ಮಾಡ್ತಾರೆ, ಈ ಪುಣ್ಯಾತ್ಮ, ಈ ಹಡದ ತಾಯಿ ಹೆಂಗಿರ್ಬೇಕು ಇವನು ಪಾತ್ರ ಮಾಡಿದಕ್ಕೆ, ಹಾಗೆ ಹೀಗಂತ ನನ್ನ ನನ್ನ ತಂದೆ ತಾಯಿನ ಹೊಗಳಿದ್ರು. ಅವರಷ್ಟುದ್ದು ಒಂದು ಮಾಲಿ ಮಾಡಿಸಿದ್ವಿ ನಾವು ಕಂಪ್ನ್ಯಾಗ. ಆ ಮಾಲಿ ತೊಗೊಂಡು ನನಗೆ ಹಾಕಿದರು. ಅದು ಒಂದು ಅಪೂರ್ವವಾದ ಒಂದು ಆನಂದದ ಕ್ಷಣ ನನ್ನ ಜೀವನದಲ್ಲಿ. ನಾಟಕ ನೋಡಿ ಹೋದರು. ಮೂರನೇ ದಿವಸಕ್ಕೆ ಕಾರ್ ಕಳಿಸಿದರು ರಾಜ್ಕುಮಾರ್ ಅವರು.
ಬಹುಶಃ ಇವತ್ತಿನ ವೃತ್ತಿರಂಗ ಭೂಮಿಗೆ ಸಿನಿಮಾ ಸ್ಫೂರ್ತಿ ಆಗ್ತಾ ಇದೆ. ಅಂದು ಸಿನಿಮಾದವರಿಗೆ ವೃತ್ತಿರಂಗಭೂಮಿ ಸ್ಫೂರ್ತಿ ಆದದ್ದು, ಅದು ನಮ್ಮ ವೃತ್ತಿರಂಗಭೂಮಿಗೆ ಬ ಸಿಕ್ಕಂಥ ಒಂದು ದೊಡ್ಡ ಶ್ರೇಯಸ್ಸು, ದೊಡ್ಡ ಗೌರವ ಅಂಥೇಳಿ ನನ್ನ ಭಾವನೆ.
ಸತ್ಯ. ಇದು ಒಂದು ದೊಡ್ಡ ದೊಡ್ಡ ಗೌರವ, ದೊಡ್ಡ ಗೌರವ, ದೊಡ್ಡ ಇದನ್ನು. ಅದಕ್ಕಿಂತ ಮುಂಚೆ ಒಂದು ಹದಿನೈದು ದಿವಸ, ರಾಜ್ಕುಮಾರ್ ಬರೋದಕ್ಕಿಂತ ಹದಿನೈದು ದಿವಸ ಮುಂಚಿತವಾಗಿ ಕಲ್ಯಾಣ ಕುಮಾರ್ ಅವರು ಬಂದರು ಏಕಾಏಕಿ ಈ ನಾಟಕ ನೋಡಲಿಕ್ಕೆ. ನೋಡಿದವರು ಅವ್ರು ಏನು ಅಂದ್ಬಿಟ್ರು, ಒಳಗಡೆ ಬಂದು, ಇಲ್ಲ ನಾನು ಮುಂದಿನ ವಾರ ಇನ್ನು ನಾಟಕದಲ್ಲಿ ಪಾತ್ರ ಮಾಡ್ತೇನೆ ಕೊಟ್ರೇಶ, ನೀನ ನನಗೆ ಕಲಿಸ್ಬೇಕು ಅಂದ್ಬಿಟ್ರು. ಇದೆಲ್ಲ ಯಾವ ಸಂಬಂಧ ರೀ ಇದು?
ಅದೇ
ಮೇರು ಪರ್ವತ ಅವರು. ರಾಜ್ಕುಮಾರ್, ಕಲ್ಯಾಣ ಕುಮಾರ್, ಉದಯ್ ಕುಮಾರ್ ನಮ್ಮ ಕರ್ನಾಟಕದ ಮೂರು ಅನರ್ಘ್ಯ ರತ್ನಗಳು.
ರತ್ನಗಳು ರತ್ನಗಳು ಸಂಶಯನೇ ಇಲ್ಲ.
ಅವರು ನನ್ನ ಹತ್ರ ಬಂದು ನೀನು ಪಾತ್ರ ಕಲಿಸ್ಬೇಕು, ನನಗೆ ನೀನೇ ಬೇಕು ಅಂದರು. ಚನ್ನರಾಯಪಟ್ಟಣ I B ಒಳಗೆ ನನ್ನ ದಿವಸ ಕರ್ಕೊಂಡು ಹೋಗಿ ಕಾರ್ ಕಳಿಸೋರು. ಏಳು ದಿವಸ ಮುಗೀತು, ಒಂಬತ್ತು ದಿವಸ ಅವರಿಗೆ ಪ್ರಾಕ್ಟೀಸ್ ಕೊಟ್ಟು ಅದೇ ನಮ್ಮ ಸ್ಟೇಜಿನ ಮೇಲೆ ನಮ್ಮ ಕಂಪನಿಯಲ್ಲಿ ಅವರಿಗೆ ಭದ್ರಿಯ ಪಾತ್ರ ಮಾಡಿಸಿದೆ. ಆವಾಗ ಒಂದು ಮಾತು ಹೇಳಿದರು ಕಲ್ಯಾಣ್ ಕುಮಾರ್ ಅವರು, ಇದು ಸಂಪತ್ತಿಗೆ ಸವಾಲಲ್ಲ, ಒಬ್ಬ ಕಲಾವಿದನಿಗೆ ಸವಾಲು ಈ ನಾಟಕ.
<laughs> ಅದ್ಭುತ ಅದ್ಭುತ.
ಇಂಥ ಒಂದು ಸುದಿನಗಳು ನನ್ನ ಜೀವನದಲ್ಲೇ ಬಂದವು. ಆ ನಾಟಕನ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಸಂಪತ್ತಿ ಸವಾಲು ನಾಟಕನ ಮುಗಿಸ್ಕೊಂಡು ನಾವು ಶರೀಫನ್ನಾಡಿದ್ವಿ. ಆಮೇಲೆ ನಾಗಲಿಂಗಲೀಲೆ. ಇದು ಆಶೀರ್ವಾದ ಮಾಡಬೇಕಾದ್ರೂ ಒಂದು ಗುರುವಿನ ಕೃಪೆ ಹೇಗಿರುತ್ತೆ ಅನ್ನೋದಕ್ಕೆ ಒಂದು ಸಣ್ಣ ಪಾಯಿಂಟ್ ಹೇಳ್ತೀನಿ. ಈ ನಾಟಕ ಓಪನ್ಗೆ ಯಾರೂ ಬಂದಿರಲಿಲ್ಲ. ಹೋದ ತಕ್ಷಣ ನೀ ನಾಟಕ ಕರಿಯಕ್ಕೆ ಬಂದು ಹೌದಲ್ಲ ಅಂದ್ಬಿಟ್ರು. ಅವರೇ ನಮ್ಮ ಪುಟ್ಟರಾಜರು, ಗದಗಿನ ಪುಟ್ಟರಾಜರು. ನಾ ಇನ್ನೂ ನಾನು ಹೋಗ್ತೇನೆ ಒಳಗೆ, ಯಾರು ಕೊಟ್ರೇಶನ್ ಕೊಟ್ರೇಶಣ್ಣವ್ರು ಬಂದಾರ್ರಿ, ಗೋವಿಂದರ ಭಟ್ರು ಪಾಠ ಮಾಡೋರು, ನಾಟಕ ಕರಿಯಕ್ಕೆ ಬಂದು ಅದನಪ್ಪ ಅಂದ್ಬಿಟ್ರು.
ಪುಟ್ಟರಾಜ ಗವಾಯಿಗಳು.
ಹ್ಞೂ ರೀ ಗುರುವೇ ಅಂದು ಹೋಗಿ ಪಾದಕ್ಕೆ ಬಿದ್ದೆ. ಇವತ್ತು ಓಪನ್ ಐತೆ, ದಯವಿಟ್ಟು ನಾಟಕಕ್ಕೆ ಬರ್ರಿ. ನಮ್ಮ ಗದಗಿನ ತೋಂಟದಾರ್ಯ ಸಿದ್ಧಲಿಂಗ ಸ್ವಾಮಿಗಳು ಅವ್ರನ್ನೂ ಹೋಗಿ ಕರ್ಕೊಂಬಂದು ಇಬ್ಬರೂ ಬಂದರು. ನಾಟಕ ನೋಡಿದರು, ಭಾಳ ಸಂತೋಷಪಟ್ಟರು, ಆಶೀರ್ವಾದ ಮಾಡಿದರು, ಹೋದರು. ಐವತ್ತು ಪ್ರಯೋಗ ಆಯಿತು, ಐವತ್ತೈದು ಪ್ರಯೋಗ ಆಯಿತು, ಅರವತ್ತಾಯಿತು, ಇಪ್ಪತ್ತೆರಡು ಸಾವಿರ ಪ್ರಯೋಗದ ನನ್ನ ಹತ್ರ ಲಿಸ್ಟ್.
ಅದ್ಭುತ ಅದ್ಭುತ.
ಇಪ್ಪತ್ತೆರಡು ಸಾವಿರ ಪ್ರಯೋಗದಲ್ಲಿ ಪಾತ್ರ ಮಾಡಿದೆ ಅವರಿಬ್ಬರ ಒಂದು ಅಮೃತದ ಆಶೀರ್ವಾದದ ಫಲದಿಂದ.
ಅಂದಿನ ವೃತ್ತಿ ರಂಗಭೂಮಿಗೂ ಮತ್ತು ಇಂದಿನ ವೃತ್ತಿ ರಂಗಭೂಮಿಗೂ ಏನು ವ್ಯತ್ಯಾಸ ಕಾಣ್ತಾ ಇದೆ?
ರಂಗಭೂಮಿ ಹೇಗಿರಬೇಕು ಹಾಗೆ ಅದೇ, ನಾವು ಬದಲಾಗೇವಿ,
ಸಂತೋಷ,
ನಾವೇ ಬದಲಾಗಿ. ಯಾಕಂದ್ರೆ ಸಮಾಜ ಪರಿವರ್ತನೆ ಮಾಡುವುದಕ್ಕಂಥ ಕಲಾವಿದರಾಗಿ ಹುಟ್ಟಿ ಬಂದವರು ನಾವು, ಸಮಾಜ ಕೆಡಿಸೋದಕ್ಕೆ ಬಂದವರಲ್ಲ. ನನ್ನ ಅರವತ್ತಾರನೇ ವಯಸ್ಸು ಸರ್ವಿಸ್ ನಂದೀಗ.
ಸತ್ಯ,
ನಾವು ಕೊಟ್ಟಿದ್ದನ್ನು ಭಾಳ ತೃಪ್ತಿಯಿಂದ ನೋಡಿದ್ದಾರೆ, ಈಗಲೂ ಕೊಟ್ಟಿದ್ದನ್ನು ನೋಡ್ತಾರೆ ಜಗತ್ತು. ಆದ್ರೆ ನೋಡುವವರ ಹೃದಯ ಚೇಂಜ್ ಆಗಬೇಕಾಗಿ ಈಗಿನ ಸದ್ಯದ ಮಟ್ಟಿಗೆ. ಈಗಿನ ನೋಡೋವರ ದೃಷ್ಟಿ ಸ್ವಲ್ಪ ಚೇಂಜ್ ಆಯ್ತು ಅಂದರೆ ಈ ರಂಗಭೂಮಿ ಇನ್ನೂ ತನ್ನ ಚೈತನ್ಯನ ಉಳಿಸಿಕೊಳ್ಳುತ್ತನ್ನೋಂಥ ನನ್ನ ಕಳಕಳಿಯ ವಿನಂತಿ.
ಸಂತೋಷ. ಎಂ ಎಸ್ ಕೊಟ್ರೇಶ್ ಅವರೇ, ಇದುವರೆಗೂ ನಿಮ್ಮ ರಂಗಾನುಭವಗಳನ್ನು ಬಹಳ ಸವಿಸ್ತಾರವಾಗಿ, ಬಹಳ ಅರ್ಥಪೂರ್ಣವಾಗಿ ನಮ್ಮ ರಂಗಪ್ರೇಮಿಗಳೆದುರಿಗೆ ತೆರೆದಿಟ್ಟಿದ್ದೀರಿ. ನಿಮಗೆ ಹಾರ್ದಿಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಈಗ ಮತ್ತೊಬ್ಬ ಮೇರು ಪ್ರತಿಭೆ ಶ್ರೀಮತಿ ಪುಷ್ಪಮಾಲಾ ಅಣ್ಣಿಗೇರಿಯವರು ತಮ್ಮ ರಂಗ ಬದುಕನ್ನು ಸವಿಸಿದ್ದಾರೆ. ಆಂಧ್ರ ಪ್ರದೇಶದಲ್ಲಿ ಜನನ, ಮರಾಠ ಕುಟುಂಬದಲ್ಲಿ ಹುಟ್ಟು ಪಡೆದು ಕರ್ನಾಟಕ ರಂಗಭೂಮಿಯಲ್ಲಿ, ಕನ್ನಡ ರಂಗಭೂಮಿಯಲ್ಲಿ ಒಬ್ಬ ಮುಸ್ಲಿಂ ಕಲಾವಿದನನ್ನು ಜೊತೆಯಾಗಿ ಮಾಡಿಕೊಂಡು ದಾಂಪತ್ಯ ಜೀವನವನ್ನು ನಡೆಸಿ ಎಪ್ಪತ್ತ್ಮೂರು ವಯಸ್ಸು ಮೀಗಿ ಈಗ ಎಪ್ಪತ್ನಾಲ್ಕನೇ ವಯಸ್ಸಿಗೆ ಕಾಲಿಟ್ಟಂಥ ಪುಷ್ಪಮಾಲಾ ಅಣ್ಣಿಗೇರಿಯವರೇ, ತಮಗೆ ಈ ಒಂದು ವೃತ್ತಿ ರಂಗಾಯಣದ ಪರವಾಗಿ ನಿಮ್ಮನ್ನು ಹಾರ್ದಿಕವಾಗಿ ಸ್ವಾಗತಿಸುತ್ತಾ, ಹೇಮರೆಡ್ಡಿ ಮಲ್ಲಮ್ಮ, ರೇಣುಕಾ ಯಲ್ಲಮ್ಮ, ಕಿತ್ತೂರು ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ಜೀಜಾಬಾಯಿ, ಅಕ್ಕ ಮಹಾದೇವಿ, ಪೌರಾಣಿಕ ಪಾತ್ರಗಳಾದಂಥ ದ್ರೌಪದಿ, ಉತ್ತರೆ, ಭಾನುಮತಿ, ಚಿತ್ರಾಂಗದ, ಉಲೂಚಿ, ಸೀತಾದೇವಿ, ಮಂಡೋದರಿ, ಇನ್ನೂ ಕೆಲವು ಬಿಟ್ಟಿರಬೇಕು ನಾನು. ಆದರೆ ಈ ಎಲ್ಲ ಪಾತ್ರಗಳಿಗೆ ಜೀವ ತುಂಬಿ ಕನ್ನಡ ರಂಗಭೂಮಿಯನ್ನು ಸುಮಾರು ಎಪ್ಪತ್ತ್ಮೂರು ವರ್ಷಗಳಿಂದ, ಅಂದರೆ ಅವರು ಬಾಲ್ಯಾವಸ್ಥೆಯಲ್ಲಿ ಹುಟ್ಟಿದ ಐದು ದಿನಕ್ಕೆ ತೊಟ್ಟಿಲದಲ್ಲಿ ಹಾಕುವ ಮೂಲಕ ರಂಗಭೂಮಿ ಪ್ರವೇಶ ಮಾಡದಂಥವರು ಪುಷ್ಪಮಾಲಾ ಅಣ್ಣಿಗೇರಿಯವರು. ಅಣ್ಣಿಗೇರಿಯವರೇ, ನಿಮ್ಮ ರಂಗಾನುಭವವನ್ನು ಸಂಕ್ಷಿಪ್ತವಾಗಿ ಹಂಚಿಕೊಳ್ಳೋದಾದರೆ.
ಎಲ್ಲರಿಗೂ ವಂದನೆಗಳು. ನಾನೇನು ಹೊರಗಿನಿಂದ ಬಂದ ಕಂಪ್ನಿ ಸೇರಿದವಳಲ್ಲ. ನನ್ನ ತಾಯಿ ಹೀರೋಯಿನ್ ಪಾತ್ರ ಮಾಡ್ತಿದ್ದರು. ನಮ್ಮ ತಂದೆಯವರು ಬಳ್ಳಾರಿ ಹತ್ತಿರ ಕೋಡಿಹಾಳದವರು, ಲಕ್ಷ್ಮಣ ಶೆಟ್ಟರು. ಅವರ ಹಾರ್ಮೋನಿ ಮೇಷ್ಟ್ರು.
ನಮ್ಮ ತಾಯಿ ಯಾವುದೋ ಒಂದು ಚಿಕ್ಕ ಕಂಪ್ನಿಯಲ್ಲಿ ಇದ್ರಂತೆ. ಆವಾಗ ಎಲ್ಲ ಗಂಡಸರೇ ಹೆಣ್ಣು ಪಾತ್ರ ಮಾಡೋದು, ನಮ್ಮ ತಾಯಿ ಒಬ್ಬರೇ ಹೀರೋಯಿನ್ ಪಾತ್ರ ಮಾಡ್ತಿದ್ರಂತೆ. ಆ ಟೈಮ್ನಲ್ಲಿ ಗರ್ಭಿಣಿ ನಾನೇ, ಚೊಚ್ಚಲ ಮಗಳು ಅವರಿಗೆ. ಹೆಣ್ಮಕ್ಳು ಸಿಗ್ತಾ ಇದ್ದಿಲ್ಲ ಆಗಿನ ಟೈಮ್ನಲ್ಲಿ. ಯಾವುದೋ ಸಿದ್ದರಾಮೇಶ್ವರ ನಾಟಕ ಹೀರೋಯಿನ್ ಪಾತ್ರ ಮಾಡ್ತಿದ್ರಂತೆ. ಇನ್ನೂ ದಿನ ತುಂಬೋದಕ್ಕೆ ಇನ್ನೂ ಎರಡು ಮೂರು ತಿಂಗಳ ಇದೆ ಅಂತ ಅವ್ರ ಭಾವನೆ ಇತ್ತು. ನನಗೆ ಭಾಳ ಅವಸರ ಇತ್ತು. ಏಳನೇ ತಿಂಗಳಲ್ಲಿ ಜನನವಾಗಿತ್ತು. ಮಧ್ಯರಾತ್ರಿಗೆ ಹನ್ನೆರಡು ಗಂಟೆ ಸುಮಾರಿಗೆ ಜನನ ಆಯಿತು. ಅದೇ ಟೈಮ್ನಲ್ಲಿ ಪ್ರೇಕ್ಷಕರಿಗೆಲ್ಲ ಹೇಳಿಕೊಂಡು, ಹಿಂಗಾಗಿದೆ, ಆ ಅಮ್ಮನ ಬಾಣೆತನ ಆಗಿದೆ, ದಯವಿಟ್ಟು ಇಷ್ಟಕ್ಕೆ ನಾಟಕ ಮುಗಿಸ್ತೀವಿ ಅಂತ ಹೇಳಿ ಅವ್ರು ಹೇಳಿಕೊಂಡು ಬಾಣತಿನ ಮನೆಗೆ ಕರ್ಕೊಂಡು ಹೋದರು. ಮುಂದೆ ಪಾತ್ರ ಮಾಡೋದು ನಾಲ್ಕು ದಿವಸ ಕಂಪ್ನಿ ಬಂದಿಟ್ರಂತೆ. ಪಾಪ ಜೀವನ ನಡಿಬೇಕಲ್ರಿ, ಮೂವತ್ತು ನಲ್ವತ್ತು ಜನ ಇರ್ತಾರೆ ನಾಟಕ ಕಂಪ್ನಿಯಲ್ಲಿ. ಹೇಗೆ ಮಾಡೋದು ಅಂದಾಗ ನಮ್ಮ ತಾಯಿಯವರು ಅಂದ್ರಂತೆ, ಪರವಾಗಿಲ್ಲ ತೊಗೊಳ್ರಿ ನಾನು ಮಾಡ್ತೀನಿ ಪಾತ್ರ ಅಂದ್ರಂತೆ. ಐದನೇ ದಿವಸಕ್ಕೆ ಮತ್ತೆ ರಂಗಭೂಮಿಗೆ ಬಂದರು. ಎಲ್ಲರೂ ಉಪವಾಸ ಬೀಳ್ತಾರಲ್ಲ, ಕಂಪ್ನಿ ನಡಿಬೇಕು ಅಂಥೇಳಿ ಬಂದು, ಆನಂತರ ಸಿದ್ದರಾಮೇಶ್ವರ ನಾಟಕ ಫಸ್ಟ್ ಸೀನೇ ಮಗುನ ತೊಟ್ಲದಲ್ಲೇ ಹಾಕೋದು, ದಿವಸ ಗೊಂಬೆಗೆ ಹಾಕ್ತಿದ್ರಂತೆ. ಐದನೇ ದಿವಸಕ್ಕೆ ನನ್ನ ಹಾಕಿದ್ರು ಅದರಲ್ಲಿ. ಅಲ್ಲಿಂದಲೇ ನಮ್ಮ ವೃತ್ತಿ ಚಾಲು. ಸಣ್ಣ ಮಕ್ಕಳಿದ್ದಾಗಲಿಂದ ಕಂಪ್ನಿಯಲ್ಲೇ ಸರ್ವೀಸು. ಸಾಲಿ ಅಂತೂ ನೋಡಿಲ್ಲ, ನೋಡ್ತೀವಿ ಈಗ ಸಾಲಿ ನೋಡ್ತೀವಿ ರೀ. ಆವಾಗ ನಾವು ಸಾಲಿಗೆ ಹೋಗಿಲ್ಲ, ಹಿಂದೂ ಹೋಗಿಲ್ಲ, ಮುಂದೆ ಹೋಗಿಲ್ಲ, ಕಲ್ತೂ ಇಲ್ಲ. ರಂಗಭೂಮಿಯೇ ನನಗೆ ಸಾಲಿ, ನನ್ನ ತಂದೆ ತಾಯಿಗಳೇ ನನ್ನ ಗುರುಗಳು. ಈಗ ಕಂಪ್ನಿ ಮಾಡ್ಕೊತ ಮಾಡ್ಕೊತ ಕರ್ನಾಟಕಕ್ಕೆ ಬಂದರು, ಆಂಧ್ರ ಬಿಟ್ಟು. ಆದಮನೆಯಲ್ಲಿ ಹುಟ್ಟಿದ್ದು ನಾನು. ಇಲ್ಲಿ ಕರ್ನಾಟಕಕ್ಕೆ ಬಂದರು. ಅಲ್ಲಿಂದ ಹತ್ತು ವರ್ಷ ಹನ್ನೆರಡು ವರ್ಷ ಇದ್ದಾಗ ಬಾಲ ಪಾತ್ರ ಮಾಡ್ತಿದ್ದೆ. ಮುಂದೆ ಪಡೇಸೂರು ಕಂಪ್ನಿ ಶುರುವಾಯಿತು. ಎಷ್ಟು ಅರವತ್ತೊಂದರಲ್ಲೇ ಇರ್ಬೇಕ್ರಿ. ಆವಾಗ ಬಾಲ ಪಾತ್ರ ಕೊಡ್ತಿದ್ರು ನನಗೆ, ಸಣ್ಣ ಸಣ್ಣ ಪಾತ್ರ ಮಾಡ್ಕೊತ ಇದ್ದೆ. ನಂತರ ಆ ಕಂಪ್ನಿಲಿ ನಮ್ಮ ತ ಚಿಕ್ಕಮ್ಮ ಇದ್ದರು, ಅಂಜಲಿ ದೇವಿ ಅಂತ. ಅದು ಯಾವ್ದು ಹಡದವ ನಾಟಕನೋ ಅತ್ತೆ ಸೊಸೆ ನಾಟಕ. ಅವ್ರಿಗೇನೋ ಸ್ವಲ್ಪ ಬೇನೆ ಬಂದು ತೊಂದರೆ ಆಗ್ಬಿಡ್ತು ಗಂಟ್ಲದ್ದು. ಆ ಹುಡುಗಿ ಮಾಡ್ತಾಳೆ ತಗೋ ಮಾಡಿಸ್ಬಿಡ್ರಿ ಅಂದರು. ಏಯ್, ಆ ಸಣ್ಣ ಹುಡುಗಿ ಪಾಪ ಅದೇನು ಮಾಡ್ತೈತಿ, ಇಪ್ಪತ್ತು ಇಪ್ಪತ್ತೈದು ವರ್ಷದ ಹುಡುಗಿ ಪಾತ್ರ ಹತ್ತು ವರ್ಷದ ಹುಡುಗಿ ಹೆಂಗೆ ಮಾಡ್ತಾಳ ಅಂತಂದರು. ಕೊನೆಗೆ ನೋಡೋರು ನೋಡ್ರಿ ನೀವು ಬಣ್ಣ ಹಚ್ಚಿ ಅಂದರು. ಬಣ್ಣ ಹಚ್ಚಿದ್ರು, ತಯಾರು ಮಾಡಿದ್ರು. ಇವ್ರು ಯಾಕೆ ತಯಾರು ಮಾಡೋಕೆ ಅಂತ ನನಗೆ ಏನು ಗೊತ್ತಾಗಲಿಲ್ಲ. ಅವರು ನನಗೆ ಎತ್ತರ ಚಪ್ಪಲ್ ಹಾಕೋದು, ಸೀರೆ ಉಡಿಸೋದು, ಇದು ಮಾ ಬಂದಾರ ಬಾಯಿಲಿ ಅಂದ್ಕೊಂಡು ಹೋಗೋ ಪಾತ್ರ ಮಾಡಿದ್ರು. ಕಾಲೇಜ್ ಹುಡುಗಿ ಪಾತ್ರ ಅದು ಮಾಡಿದೆ. ಮಾಡಿದ್ರು ಕೂಡ ಅದು ಮಾಲಕರಿಗೆ ಸುದ್ದಿ ಬೆಳೀತು. ಅವರು ಆನಂದ ಭವನದಲ್ಲಿ ಇದ್ದರು. ಏ ಹುಡುಗಿ ಮಾಡೈತಂತ ಮಾರಾಯ ಪಾತ್ರ, ಅದನ್ನು ಅತ್ತಿ ಸೊಸೆ ನಾಟಕದಾಗ ಶಶಿ ಪಾತ್ರ ಹುಡುಗಿ ಮಾಡೈತಂತ ನೋಡೋದಕ್ಕೂ ಅವ್ರು ಗಾಬರಿಯಾಗಿ ಬಂದುಬಿಟ್ಟಿದ್ರು ಅವರು. ಆ ಟೈಮ್ನಲ್ಲಿ ಇವರು ಚಿಂದೋಡಿ ಲೀಲಾಂಬರ್ ಕಂಪ್ನಿ ಹುಬ್ಳಿಗಿತ್ತು. ಹುಬ್ಳಿಯಲ್ಲಿದ್ದಾಗ ಬಾಲಕೃಷ್ಣ, ನರಸಿಂಹರಾಜು, ಇನ್ನೊಬ್ಬರು ಡಿಕ್ಕಿ ಮಾಧವರಾವು, ಆ ನಂತರ ರಾಜ್ಕುಮಾರ್ ಅವರು ಎಲ್ಲರೂ ಬಂದಿದ್ದರು. ಅವರು ತಮ್ಮ ನಾಟಕ ಮುಗಿಸ್ಕೊಂಡು ನಮ್ಮ ನಾಟಕ ನೋಡೋಕೆ ಬಂದರು. ಬಾಲಕೃಷ್ಣ ಏನಂದರು, ಏನು ಇಷ್ಟು ಸಣ್ಣ ಹುಡುಗಿಗೆ ಪಾತ್ರ ಮಾಡಿಸಿರಲ್ಲ ಅಂತಂದರು. ಇಲ್ರಿ, ಅನಿವಾರ್ಯ ಪ್ರಸಂಗ, ಮ್ಯಾಟ್ನಿ ನಾಟಕಕ್ಕೆ ಅವರು ಚಿಕ್ಕಮ್ಮರು ಮಾಡ್ತಿದ್ರು, ಪಾಪ ಯಮ್ಮನಿಗೇನೋ ಗಂಟ್ಲ ತೊಂದರೆ ಆಗಿ ಹಿಂಗೆ ಮಾಡ್ತಾ, ಹೌದಾ ಬಾರಮ್ಮ ಬಾಯಿಲಿ ಬಾಯಿಲಿ ಅಂತ ತೊಡೆ ಮೇಲೆ ಕುಂದಿರ್ಸ್ಕೊಂಡು ಹೇಳ್ರಿ ನನಗೆ ಚಬಾಷ್ಗಿರಿ ಕೊಟ್ಟರು. ಅಲ್ಲಿಂದ ನಂದು ಬಣ್ಣ ಹಚ್ಚು ನೆನಪು ಶುರುವಾಯಿತು. ಆಮೇಲೆ ಒಂದು ಅದಕ್ಕಿಂತ ಮುಂಚೆ ಏಳು ವರ್ಷದವಳಿದ್ದಾಗ ಸತ್ಯವಾನ ಸಾವಿತ್ರಿ ನಾಟಕದಲ್ಲಿ ಒಂದು ನಾರದನ ಪಾತ್ರ ಮಾಡಿಸಿದ್ರು. ಅಂದರೆ ಕಂಪ್ನಿಯಲ್ಲಲ್ಲ, ಅಲ್ಲೇ ಓಣಿಯವರು, ಏ ಈ ಹುಡುಗಿ ನಾವು ನಾರದನ ಪಾತ್ರ ಕೊಡ್ತೀವಿ ಅಂತ ಕೊಟ್ಟಾಗ ನಮ್ಮ ಗೋಕಾಕ ಕಂಪ್ನಿಯವರು ರಾಣೆಬೆನ್ನೂರು ಕ್ಯಾಂಪ್ ಇತ್ತಂತ್ರಿ, ಅವ್ರನ್ನ ಉದ್ಘಾಟನೆಗೆ ಕರೆಸಿದ್ರು. ಆ ನಾರದನ ಪಾತ್ರ ನೋಡಿ ಈ ಹುಡುಗಿನ ನಮ್ಮ ಕಂಪ್ನಿ ಕಳಿಸ್ಕೊಡ್ರು ಅಂದ್ರೆ ಅವರು. ನಮ್ಮ ಅಜ್ಜ ಅಮ್ಮ ನಮ್ಮ ಚಿಕ್ಕಮ್ಮರ, ಏ ಬ್ಯಾಡ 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 ನಾವು ಕಳ್ಸಂಗಿಲ್ಲ ಆ ಹುಡುಗಿನ ಅಂದರು. ಬ್ಯಾಡ್ರಿ ನಮ್ಗೆ ಕಳ್ಸಂಗಿಲ್ಲ ನಮ್ಮ ಮೊಮ್ಮಗಳನ್ನ ಅಂದರು. ಅವಾಗ್ಲಿಂದ ವೃತ್ತಿ ಚಾಲವನ ಆಯ್ತರ ಆಯ್ತು ಆಯ್ತು ಆಯಿತು. ಮುಂದೆ ದೊಡ್ಡವರು ಆದ್ವಿ, ಏನು ಬೆಳ್ಳುಕ್ಕಿ ಕಂಪ್ನಿ ಸೇರ್ಕೊಂಡಿವಿ, ಭಾಳ ಕಂಪ್ನಿ ಸೇರ್ಕೊಂಡಿವಿ.
ಅನೇಕ ಕಂ ಅನೇಕ ಕಂಪನಿಗಳಲ್ಲಿ ನೀವು ಸೇವೆ ಮಾಡ್ತಾ ಬಂದ್ರಿ.
ಹಾಂ,
ಮುಂದೆ ಅಬ್ದುಲ್ ಸಾಬ್ ಅಣ್ಣಿಗೇರಿ ಅವರ ತಾರಾಪತ್ನಿ ಆಗುವ ಯೋಗ ನಿಮಗೆ ಬಂತು.
ತಾರಾಪತಿ
ಅದು ಯಾವ ಸಂದರ್ಭ, ಏನು?
ಜೊತೆ ಪಾತ್ರ ಮಾಡ್ತಿದ್ದೆ. ಬೆಳ್ಳುಕ್ಕಿ ಕಂಪ್ನಿಯವರು ಒಬ್ಬ ಹೆಣ್ಮಗಳು ಹೋಗಿದ್ಲು, ಕಂಪ್ನಿ ಬಂದಾಗಿತ್ತು. ನಾವು ಚಿಕ್ಕ ವಯಸ್ಸಿನವರು, ಹದಿನಾರು ಹದಿನೇಳು ವರ್ಷದವರು. ನಮ್ಮ ಜಾತ್ರೆ ಕ್ಯಾಂಪು ತಿಂತಿಣಿ ಚಡಚಣ ಜಾತ್ರೆ ಕ್ಯಾಂಪ್ ಐತೆ, ಒಂದು ನಾಲ್ಕು ದಿವ್ಸ ಕಳಿಸ್ಕೊಡ್ರಿ ಅಂದರು. ಅಷ್ಟೊತ್ತಿಗೆಲ್ಲ ಪಡೇಶ್ವರ ಕಂಪ್ನಿ ಬಂದಾಗಿತ್ತು. ಬಂದ್ವಿ. ಬಂದಮೇಲೆ ಇಲ್ಲಿ ಹೀರೋಯಿನ್ ಪಾತ್ರ ನನಗೆ ಹಾಕಿದ್ರು ಅವರು. ನನ್ನ ಜೊತೆಯಲ್ಲೇ ಸಾಹೇಬರು ಪಾತ್ರ ಮಾಡ್ತಿದ್ರು. ಕಂಪ್ನಿಯಲ್ಲಿದ್ದ ಜನ ಏನು ಮಾಡಿಬಿಟ್ರು, ಏ ಜೋಡಿ ಪಾತ್ರ ಮಾಡ್ತಾ ಇದ್ದಾರೆ, ಇವ್ರಿಗೆ ಇವ್ರಿಗೆ ಏನೋ ಜೋಡಿ ಐತೆ ಅಂತ. ಅವ್ರ ಜೋಡಿ ಬೇರೆ ಇತ್ತು, ಅವ್ರ ಲಕ್ಷಣ ಬೇರೆ ಇತ್ತು ರೀ. ಅವ್ರಿಗೆ ಬೇರೆ ಯಾರಿಗೋ ಒಂಥರ ಇಲ್ಲ ಲೈನ್ ಹೊಡಿತಾ ಇದ್ರು, ನನಗಲ್ಲ, ನಾ ಸೇರ್ತಿದ್ದಿಲ್ಲ. ಮನೆಗೆ ಬಂದ ಸತಿ ಯಾಕಪ್ಪ ನೀವು ಮನೆಗೆ ಹೋಗಂತಿದ್ದೆ ನಾನು. ಆದ್ರೆ ಜನರು ಏನು ತಿಳ್ಕೊಳ್ಳೋರು, ಜೊತೆ ಪಾತ್ರ ಮಾಡ್ತಾಳಲ್ಲ, ಅದಕ್ಕೆ ಈ ಹುಡುಗಿದ ಏನೋ ಗದ್ದಲ ಐತೆ ಅಂತೇಳಿ. ಏನು ಈ ಪ್ರಸಂಗ ಬಂದು ಅಲ್ಲಿ ಒಬ್ರು ನಡಬರ್ಕೊಬ್ರು ಹಿರಿಯರು ಕುಂದಾಪುರದವರು ಸುಶೀಲಮ್ಮ ಅಂತಿದ್ರು. ಅವ್ರು ನಮ್ಮನ್ನ ಕಿವಿ ತುಂಬಿದ್ರು, ಈ ಜನ ಹೆಂಗೆ ಮಾತಾಡ್ಕೊಳಕ್ಕೆ ಹತ್ತಾರೆ ನೋಡು, ಮದುವೆ ಆಗು, ಇಲ್ಲಾಂದ್ರೆ ಮತ್ತೊಂದು ಯಾವ್ದಾರ ಕಂಪ್ನಿಗೆ ಹೋದ್ರೆ ನೀನು ಯಾವನೂ ಮಾಡ್ಕೊಳ್ಳಲ್ಲ ಅಂತಂದರು. ಆ ಧರ್ಮ ಸಂಕಟಕ್ಕೆ ಗಂಟು ಬಿದ್ದು ಹದಿನೇಳನೇ ವರ್ಷಕ್ಕನ ಮದುವೆ ಮಾಡ್ಕೊಂಡೆ.
ಅದೇನೋ ಪೊಲೀಸರನ್ನ ಪೊಲೀಸರಿಗೆ ಹೇಳ್ತಾರ ಅಂತೇಳಿ ಹೆದರ್ಸಿ ಏನೋ ಮದುವೆ ಮಾಡಿದ್ರು ಅಂತನೂ ಕೇಳಿದೀವಿ ನಾವು.
ನಮ್ಮ ಮೈದ್ನ ಅವನು ಮಾಡಿದ್ದದು.
ಹಾಂ, ಅದೇ ಅದೇ ಅದೇ.
ಅದಕ್ಕೆ ನಮ್ಮ ಇದು ರಾಯಚೂರಿಗೆ ಬಡಿಗೇರು ಇನ್ಸ್ಪೆಕ್ಟರ್ ಅಂತಿದ್ರು ರೀ, ಅವರು ಬಂದು ಅವರೇ ನಿಂತ್ಕೊಂಡು ಕೋರ್ಟ್ನಾಗ ಮಾಲೆ ಹಾಕಿದ್ರು. ಆಮೇಲೆ ಅವರು ತಮ್ಮ ಧರ್ಮದ ಪದ್ಧತಿ ಪ್ರಕಾರ ಮದುವೆ ಮಾಡಿಕೊಂಡ್ರು. ಅಲ್ಲಿಂದ ದಾಂಪತ್ಯ ಜೀವನ ಶುರುವಾಯಿತು.
ಅವ್ರ ಅವರ ಜೊತೆಗಿನ ಅನುಭವ ನಿಮಗೆ ಹೇಳೋದಾದರೆ, ಅವರು ಒಳ್ಳೆಯ ಸಂಗೀತ ಕಲಾವಿದರು, ಅವರು ಸಂಗೀತ ಹಾಡುಬಲ್ಲ ನಟರವರು.
ಹೌದೌದು, ಸಂಗೀತ ಅಭ್ಯಾಸ ಮಾಡಿ.
ಅವರಿಂದ ಏನಾದರೂ ನಿಮ್ಗೆ ಪ್ರೇರಣೆ ಸ್ಫೂರ್ತಿ ಆಯಿತಾ?
ಹಾಂ, ಅನುಭವ ಆಯ್ತಲ್ರಿ.
ಹಾಂ
ಅಲ್ಲ, ಸಂಗೀತ ಕಲೆ ತಂದೆ ತಾಯಿಯಿಂದಲೇ ಬಂದಿದ್ದು.
ಹಾಂ ಹಾಂ
ಆ ಮತ್ತು ಇವ್ರನ್ನ ಮಾಡ್ಕೊಂಡ ಮೇಲೆ ಮತ್ತೆ ಹೆಚ್ಚಿನ ಕಲೆ ಸಿಕ್ತು ನನಗೆ ಇದರಲ್ಲಿ.
ಹಾಂ ಹಾಂ
ಯಾಕಂದ್ರೆ ಅವರು ಗುಬ್ಬಿ ಕಂಪ್ನಿ ಸರ್ವಿಸ್ ಮಾಡಿದವರು, ಶ್ರೀಕಂಠಮೂರ್ತಿ ಅವರ ಕಂಪ್ನಿಯಲ್ಲಿ ಇದ್ದರು, ಯರಗುಪ್ಪಿ ಬೂವ ಅವರ ಶಿಷ್ಯರ ಹೌದು ಸಂಗೀ ಹಾಂ.
ಹೌದು, ಲಿಂಗ ಲಿಂಗರಾಜ್ ಬುವಾ ಅವರು.
ಅಲ್ಲಿಂದ ಮತ್ತೆ ಸ ಸಂಗೀತದ ಬಗ್ಗೆ ನನಗೆ ಸ್ವಲ್ಪ ಹೆಚ್ಚಿಗೆ ಮಾಹಿತಿ ಸಿಕ್ತು. ಅವ್ರನ್ನ ಕಟ್ಕೊಂಡ ಮೇಲೆ ಸಾಕಷ್ಟು ಕಂಪ್ನಿಗಳು ಸೇರ್ಕೊಂಡಿವಿ.
ಅಂದರೆ ನೀವು ಮುಂದೆ ಮಾಡಿದಂಥ ಎಲ್ಲ ಚಾರಿತ್ರಿಕ ಪಾತ್ರಗಳಿಗೆ, ನೀವು ಹಾಡಿದಂಥ ಎಲ್ಲ ರಂಗಗೀತೆಗಳಿಗೆ ಅವರ ಕೊಡುಗೆನೂ ಅದರ ಹಿಂದೆ ಇದೆ ಅಂತ ಆಯ್ತು.
ಅವರೇ ಪ್ರೇರಣೆ. ಹೌದೌದು, ಕೊಡುಗೆ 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 ಹೌದು.
ಮೊನ್ನೆ ಒಂಬತ್ತನೇ ತಾರೀಕಿಗೆ ನಮ್ಮ ತಂಡದೊಳಗೇನೆ ಜಗಜ್ಯೋತಿ ಬಸವೇಶ್ವರ ನಾಟಕದಲ್ಲಿ ಅಕ್ಕ ಮಹಾದೇವಿ ಪಾತ್ರ ಮಾಡಿದರು. ಮೊನ್ನೆ ನಿನ್ನೆ ರೇಣುಕಾ ಎಲ್ಲಮ್ಮ ಪಾತ್ರ
ನಿನ್ನೆ ಎಲ್ಲಮ್ಮ ನಾಟಕ ಮಾಡಿ ಬಂದಿದ್ರಿ. ಬೇಡಪ್ಪ, ಕೈ ಮುಗಿತೀನಿ, ನಮ್ಗೆ ವಯಸ್ಸಾಗ್ತಂದ್ರೆ ಕೇಳೋದಿಲ್ರಿ ಅವರು. ಇಲ್ಲ ತಾಯಿ, ಬಂದು ರಂಗಭೂಮಿಯಲ್ಲಿ ಕಾಲಿಡೋ ಅಂತಾರೆ.
ಬಿಡೋದಿಲ್ಲ ನಿಮ್ಮನ್ನು. ರಂಗಭೂಮಿ ನೀವು ಬಿಡಬೇಕಂದ್ರೆ ರಂಗಭೂಮಿ ನಿಮ್ಮನ್ನು ಬಿಡೋದಿಲ್ಲ. ನೀವು ಒಂದು ಮಾತು ಹೇಳ್ತಿದ್ರಿ, ನಿಮಗೆ ನಾಟಕ ಅಕಾಡೆಮಿ ಪ್ರಶಸ್ತಿ ಬಂದ ಸಂದರ್ಭದೊಳಗೆ, ಬಸಣ್ಣ ನಾನು ಏನು ಏನು ಕೇಳಿದಾಕೆ ಎಲ್ಲ ಬಿಟ್ಟಾಕೆ ಅಲ್ಲಪ್ಪ, ಆದ್ರೆ ಕಪ್ಪಣ್ಣವರು ನನ್ನ ಕರೆದು ಈ ಪ್ರಶಸ್ತಿ ಕೊಟ್ಟರು ಅಂಥೇಳಿ ನೀವು ಪದೇ ಪದೇ ಈ ಮಾತನ್ನು ನೆನಪಿಸ್ಕೊಳ್ತೀರಿ.
ಶ್ರೀನಿವಾಸ್ ಕಪ್ಪಣ್ಣವರಿಗೆ ಧನ್ಯವಾದ, ಅವರೇ ಇದಕ್ಕೆ ಪ್ರೇರಣೆ.
ಅಮ್ಮ, ಇಲ್ಲಿಗೆ ಈ ರಂಗ ಸಂವಾದವನ್ನು ಮುಗಿಸುವುದಕ್ಕಿಂತ ಪೂರ್ವದಲ್ಲಿ ನೀವೊಂದು ರಂಗಗೀತೆ ಹಾಡಿ, ನೀವೊಂದು ಸಂಭಾಷಣೆ, ಒಂದು ಸಂಭಾಷಣೆ ನಿಮ್ಮಿಂದ ಬರಲಿ.
ಆಯ್ತು.
ನೀವು ಮೊದಲು ಒಂದು ರಂಗಗೀತೆಯನ್ನು ಹಾಡ್ರಿ.
ರತ್ನ ಕೆಚ್ಚಿದಂಥ ಮೂಗುತಿ, ನನ್ನ ಹೆತ್ತವರು ಕೊಟ್ಟಂಥ ಮೂಗುತಿ, ಇದು ಮುತ್ತು ಪೋಣಿಸಿದಂಥ ಮೂಗುತಿ, ಮುತ್ತೈದೆತನವ ಸೂಚಿಸುವ ಸೌಭಾಗ್ಯವ ಬಿತ್ತರಿಸುವಂಥ ಮೂಗುತಿ, ಮಂಗಲದಾಯಕ ಮೂಗುತಿ, ಕುಲದಂಗನೆಯರ ಪ್ರಿಯ ಮೂಗುತಿ, ಮಂಗಲ ಕಾರ್ಯದಿ ಮೂಗಿನೊಳಿರಸೂತೆ, ಮಂಗಲ ಕಾರ್ಯದಿ ಮೂಗಿನೊಳಿರಸೂತೆ, ಮಂಗಳಾರತಿಗೈವ ಮೂಗುತಿ, ಸತಿಗೆ ಶೋಭನವಾದ ಮೂಗುತಿ, ಪ್ರಿಯ ಸತಿಗೆ ಮಂಗಲವಾದ ಮೂಗುತಿ, ಇದು ಮುತ್ತು ಪೋಣಿಸಿದಂಥ ಮೂಗುತಿ, ನನ್ನ ಹೆತ್ತವರು ಕೊಟ್ಟಂಥ ಮೂಗುತಿ.
ಇಪ್ಪತ್ತೆರಡು ಸಾವಿರ ಪ್ರಯೋಗ ನಾಗಲಿಂಗಲೀಲೆ ಆಗ್ಯದ, ಹನ್ನೆರಡು ಸಾವಿರ ಪ್ರಯೋಗ ಶಿಶುನಾಳ ಶರೀಫ್ ಸಾಹೇಬ್ರದಾಗ್ಯದ, ಹದಿನೈದು ಸಾವಿರ ಪ್ರಯೋಗ ಸಿದ್ಧಾರೂಢರ ಮಹಾತ್ಮೆಯಲ್ಲಿ ಸಿದ್ಧಾರೂಢರ ಪಾತ್ರ ಮಾಡಿದ್ದೀನಿ. ಈಗ ನವಲಗುಂದ ನಾಗಲಿಂಗಲೀಲೆಯ ಒಂದು ಸೀನ್ ಮಾತು ಮಾಡ್ತೀನಿ ಎರಡು ನಿಮಿಷದ್ದು. ಸಮಗಾರ ಭೀಮವನ್ನ ನೀನು ಬತ್ತಲಿಯಾಗಿ ಹೋಗಿ ನವಲಗುಂದದ ನಡೋ ಪ್ಯಾಟಿ ಒಳಗೆ ಮಾರೋ ಹಣ ತಂದು ಕೊಡಬೇಕು ಅಂತ ಆಣೆ ಆಗ್ತಾನೆ. ಅಕ್ಕಿನೂ ಅಷ್ಟೇ ಆಲೆ ನಿರ್ಲಿಪ್ತಳಾಗಿಬಿಟ್ಟಿರ್ತಾಳೆ. ಇಷ್ಟನ ನೀನು ನನ್ನ ಹತ್ರ ಕೇಳಿದ್ದು, ತಗೊಳ್ಳೋ ಯಪ್ಪ, ನಿನಗ ಬೇಡಾಗೈತಿ ನಾ ಹುಟ್ಟಿರೋ ಸೀರೆ ಅಂದು ಸೀರೆನ ಒಗೆದು ಬತ್ತಲೆಯಾಗಿ ಹೋಗಾಳ. ಮುಂದೆ ಹೋಗ್ತಾ ಹೋಗ್ತಾ ಅದು ಪೀತಾಂಬರ ಆಗಿಬಿಟ್ಟಿರ್ತೈತೆ ಆಕೆಗೆ. ಪೇಟೆಯಲ್ಲಿ ಹೋಗಿ ತರೋ ಮುಂದೆ ಆಕೆಗೆ ಮಾತ್ರ ಅರಿವಿರೋದಿಲ್ಲ, ಆಕೆ ಹೋದದ್ದು ಗೊತ್ತಿರೋದಿಲ್ಲ, ತೊಗೊಂಬಂದಿದ್ದು ಗೊತ್ತಿರೋದಿಲ್ಲ. ಆ ಹಣ್ಣು ಗಿಣ್ಣೆಲ್ಲ ತೊಗೊಂಡು ಪೀತಾಂಬರ ಉಟ್ಕೊಂಡು ಬರೋ ಮುಂದೆ ಜನ ನೋಡ್ತಾರೆ, ಎಂಥ ಪೀತಾಂಬರ ಉಟ್ಟಾಳಿಕೆ ಅಂತ. ಆವಾಗ ಆಕೆ ಮತ್ತೆ ನಾಗಲಿಂಗಪ್ಪನ ಹತ್ರ ಬರ್ತಾಳೆ, ಯಪ್ಪ ನೀ ಹೇಳಿದಂಗೆ ನವಲಗುಂದದ ಪ್ಯಾಟಿ ತುಂಬ ತಿರುಗಾಡಿ ನಡುವ ಪ್ಯಾಟಿ ಒಳಗೆ ಹಣ್ಣು ತೊಗೊಂಬಂದಿನ ತಗೊಳ್ಳೋ ಯಪ್ಪ ತಿನ್ನು. ಅವ್ವ ನೀನಲ್ಲಿ ಪ್ಯಾಟ್ಯಾಗ ತರೋ ಮುಂದೆ ನಾ ಇಲ್ಲೇ ತಿಂದು ಮುಗಿಸಿಬಿಟ್ಟೆ. ಹ್ಞೂ ಮುಗಿಸಿಬಿಟ್ಟೆ, ಎಂತಿಂಥ ಹಣ್ಣು ಬಂದಿದ್ದು ತಾಯಿ. ಅಷ್ಟರೊಳಗೆ ಒಬ್ಬ ಹೆಣ್ಮಗಳು ನಾಗಲಿಂಗನ ಕೆಡಿಸ್ಬೇಕು ಅಂತ ಬಂದಿರ್ತಾಳೆ, ಆಕೆ ಸೋತ್ ಹೋಗ್ತಾಳೆ. ಎಂತಿಂಥ ಹಣ್ಣು ಬಂದಿದ್ದು ತಾಯಿ, ಅದರಾಗ ಈಗ ಒಂದು ಒಂದು ಕೊಳತ ಹಣ್ಣು ಬಂದಿತ್ತವ, ಅದನ್ನು ಬಿಟ್ಟುಬಿಟ್ಟೆ ಬಿಟ್ಟುಬಿಟ್ಟೆ. ನಿನ್ನ ಮಗನವ ನಾನು, ನಿನ್ನ ಮಗ, ಹೋಗಬಾ ತಂದಿದ್ದೀ ಒಳಗಿಟ್ಟು ಬಾ ಹೋಗು. ಯಪ್ಪ ಜನ ಎಲ್ಲ ನನಗೆ ಪೀತಾಂಬರ ಉಟ್ಕೊಂಡು ಬಂದಾರ, ಪೀತಾಂಬರ ಉಟ್ಕೊಂಡು ಬಂದಾರ ಅಂತ ಮಾತಾಡಕತ್ತಿರಲ್ಲ. ಯಪ್ಪ ನಾ ಪೀತಾಂಬರ ಉಟ್ಕೊಂಡು ಬಂದೇನ? ನಾಗಲಿಂಗಪ್ಪ ಒಂದು ಸೆಕೆಂಡ್ ಅಷ್ಟಕ್ಕಾಗಿ, ಭೀಮವ ತಾಯಿ ನೀನು ಪೀತಾಂಬರ ಉಟ್ಟದ್ದು ನಿಜ, ಹಾಂ ನಿಜವ, ಆದ್ರದು ಜನರ ಮನೆಗೆ ಸಾಮಾನ್ಯ ಪೀತಾಂಬರದಂಗೆ ಕಂಡಿಲ್ಲ. ಯಾವ ಶ್ರೀಮಂತನಿಗೆ ಎಷ್ಟು ದುಡ್ಡು ಸುರುವಿದರೂ ಸಿಗಲಾರ್ದಂಥ ಪೀತಾಂಬರ ಹುಟ್ಟಿದ್ದಿ. ಭಕ್ತಿ ಅನ್ನೋ ರೇಷ್ಮೆಯ ಸತ್ಯದ ಶುಭ್ರತೆಯೊಳಗ ನಂಬಿಕೆಯನ್ನು ಬುಟ್ಟ ತುಂಬಿ ಅಭಿಮಾನದ ಸೆರಗು, ವಿವೇಕದ ಧಡಿ, ನೇಮ ಅನ್ನೋ ನೀರ್ಗೆ ಹೊಯ್ದು ವೈರಾಗ್ಯ ಅನ್ನೋ ಬಹು ಬೆಲೆ ಬಾಳುವ ಪೀತಾಂಬರ ಉಟ್ಟು ನವಲಗುಂದದ ಪ್ಯಾಟಿ ತುಂಬ ತಿರುಗಾಡಿ ಬಂದಿದ್ದಿ ತಾಯಿ, ಪ್ಯಾಟಿ ತುಂಬ ತಿರುಗಾಡಿ ಬಂದಿದ್ದಿ. ಆ ಪ್ಯಾಟಿ ತುಂಬ ಪ್ಯಾಟಿ ಪ್ಯಾಟಿ ತುಂಬ ತಿರುಗಾಡಿ ಬಂದ.
ಎಲ್ಲರಿಗೂ ಶರಣ.
ನಿಜಕ್ಕೂ ಈ ಪಾತ್ರಗಳನ್ನು ಅವರನ್ನು ವೇದಿಕೆಯ ಮೇಲೆ ಆ ರಂಗಭೂಮಿಯಲ್ಲಿಯೇ ನೋಡಬೇಕು, ಅದೇ ನಿಜವಾದ ತೃಪ್ತಿ. ಇಲ್ಲಿವರೆಗೆ ಈ ಒಂದು ಸಂವಾದದಲ್ಲಿ ಭಾಗವಹಿಸಿ ತಮ್ಮೆಲ್ಲ ರಂಗಾನುಭವವನ್ನು ಹಂಚಿಕೊಂಡಂಥ ಇಬ್ಬರು ಹಿರಿಯ ಕಲಾವಿದರಿಗೆ ವೃತ್ತಿ ರಂಗಾಯಣದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ.
ಕಪ್ಪಣ್ಣ ಅವ್ರಿಗೆ ಹೇಳಬೇಕು ನಾವು, ನಮ್ಮನ್ನವರು ಈ ಪಾತ್ರ ಇಲ್ಲೇ ನೋಡಿದ್ರು ಇದೇ ಜಾಗದೊಳಗೆ. ಆಮೇಲೆ ನನ್ನ ಬೆಂಗ್ ಬಾಂಬೆಗೆ ಕರ್ಕೊಂಡು ಹೋಗಿ ಈ ನಾಗನ ಪಾತ್ರ ಮಾಡಿಸಿ ಅಲ್ಲೇನೂ ನಮಗೆ ಹೆಸರು ತಂದು ಕೊಟ್ಟರು.
ಈ ಸಂವಾದಕ್ಕೆ ನಾನು ಮಂಗಲ ಹಾಡ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.